ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಆರಾಮದೇವ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಸೌತೆಕಾಯಿ ಕೋಸಂಬರಿ ಇನ್ನೂ ಯಾವ ಥರ ಡಿಫ್ರೆಂಟಾಗಿ ಮಾಡ್ಬೋದು ಅಂತೇಳಿ ತೋರಿಸ್ಕೊಡಕತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನಾನು ಎರಡು ಥರ ಕೋಸಂಬರಿ ಹೆಂಗೆ ಮಾಡೋದು ಅಂತೇಳಿ ಕೂಡ ತೋರಿಸ್ಕೊಟ್ಟೇನಿ ರೀ. ಅವು ಕೂಡ ವಿಡಿಯೋದವ್ರಿ, ಅವತ್ತನ್ನು ಕೂಡ ನೀವು ನೋಡ್ಬೋದು ರೀ. ಅದರಲ್ಲಿ ಒಂದು ಸೌತೆಕಾಯಿ ಇಲ್ಲದ ಕೂಡ ಯಾವ ಥರ ಮಾಡೋದು ಅಂತೇಳಿ ಕೂಡ ನಾನು ತೋರಿಸ್ಕೊಟ್ಟೇನಿ ರೀ. ಅವತ್ತನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ನಾನು ನೋಡ್ರಿ ಒಂದು ಬೌಲ್ ತೊಗೊಂಡೇನಿ ರೀ. ಆ ಬೌಲ್ಗೆ ಒಂದು ಎರಡು ರೀ ಸಣ್ಣ ಸೌತೆಕಾಯಿ. ನಾನಿಲ್ಲಿ ಎಲ್ಲ ತರಕಾರಿನ ಚೆನ್ನಾಗಿ ತೊಳೆದ್ಬಿಟ್ಟೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸೌತೆಕಾಯಿ ಎಳಿವು ಅಂತಾರಲ್ಲ, ಒಂದು ಸ್ವಲ್ಪ ಸಣ್ಣ ಇರ್ತಾವ್ರಲ್ಲ, ಆ ಥರ ಸೌತೆಕಾಯಿ ತೊಗೊಂಡು ಮಾಡೋದ್ರಿಂದ ಟೇಸ್ಟ್ ಭಾಳ ಮಸ್ತ್ ಇರ್ತೈತೆ ರೀ. ಇಲ್ಲಿ ನೋಡ್ರಿ ನಾನು ಒಂದು ಟೊಮೆಟೊ ತೊಗೊಂಡೇನಿ ರೀ. ಟೊಮೆಟೊ ಕೂಡ ಚಿಕ್ಕದಾಗಿರಿ. ಇಲ್ಲಿ ಎಲ್ಲ ತರಕಾರಿಗಳನ್ನು ಆದಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ. ಸಣ್ಣದಾಗಿ ಕಟ್ ಮಾಡಿ ಹಾಕೋದ್ರಿಂದ ಚಲೋ ಇರ್ತೈತೆ ರೀ. ಆಮೇಲೆ ನೋಡ್ರಿ ಇದಕ್ಕೆ ಒಂದು ಈರುಳ್ಳಿ ತೊಗೊಂಡೇನಿ ನಾನು ಸಣ್ಣದ, ಇದನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕೇನಿ ರೀ. ಈ ಕೋಸಂಬರಿ ಅಂತೂ ಟೇಸ್ಟ್ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತೆ ರೀ. ಮತ್ತು ಅಷ್ಟೇ ಸಿಂಪಲ್ ಕೂಡ ಐತ್ರಿ. ಇದಕ್ಕೆ ಒಂದು ಎರಡು ರೀ ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ. ನೀವು ಬೇಕಾರೆ ಹಸಿ ಮೆಣಸಿನ್ಕಾಯ್ದ ಪೇಸ್ಟ್ ಕೂಡ ಹಾಕೋಬೋದು ರೀ, ಅಂದ್ರೆ ಕುಟ್ಟಿ ಕೂಡ ಹಾಕೋಬೋದು ರೀ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ರೀ. ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಈಗ ನಾವು ಮಿಕ್ಸ್ ಮಾಡ್ಕೋಬೇಕು. ಬೇಸಿಗೆ ಕಾಲದಾಗಂದ್ರೂ ಭಾಳ ಅಂದ್ರೆ ಭಾಳ ಚಲೋ ರೀ. ಸೈಡ್ ಒಂದು ಸ್ವಲ್ಪ ಊಟಕ್ಕೆ ಈ ಥರ ಕೋಸಂಬರಿ ಮಾಡ್ಕೊಂಬಿಟ್ರಿ ಅಂದ್ರೆ ಇನ್ನೂ ಊಟ ಭರ್ಜರಿ ಆಗ್ತೈತೆ ರೀ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಜೀರಿಗೆ ಹಾಕೇನಿ. ಆಮೇಲೆ ಒಂದು ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ರೀ ಹೆಸರು ಬೇಳೆ ನಾನು ಏನು ಮಾಡೇನಿ ಅಂದ್ರೆ ನೆನೆ ಇಟ್ಟೀನಿ ರೀ. ನಿಮ್ಗೆ ಬೇಗನೆ ಬೇಕಾತಂದ್ರೆ ಸ್ವಲ್ಪ ಬಿಸಿನೀರ ಕೂಡ ನೀವು ನೆನೆ ಇಡ್ಬೋದು. ಹೆಸರು ಬೇಳೆ ಏನಿಲ್ಲ ರೀ, 1-2 ಗಂಟೆ ಒಳಗಂದ್ರೆ ತುಂಬ ಚೆನ್ನಾಗಿ ನೆನಿತಾವ್ರಿ. ಅರ್ಜೆಂಟ್ ಬೇಕಾತಂದ್ರೆ ನೀವು ಸ್ವಲ್ಪ ಬಿಸಿನೀರಾಗ ನೆನೆ ಕೂಡ ಹಾಕ್ಬೋದು ರೀ. ಹೆಸರು ಬೇಳೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ಭಾಳ ಮಸ್ತ್ ಇರ್ತೈತೆ ರೀ. ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೇನೆ ರೀ. ಉಪ್ಪು ಹಾಕಿಬಿಟ್ಟು ನೀವು ಚಂದಂಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ತರಕಾರಿಗಳು ಎಲ್ಲ ಚೆನ್ನಾಗಿಲೇ ಮಿಕ್ಸ್ ಆಗಬೇಕು. ಉಪ್ಪು ಕೂಡ ನೋಡಿರಿ ಚೆನ್ನಾಗೆಲ್ಲ ಮಿಕ್ಸ್ ಆಗ್ಬೇಕು, ಅಷ್ಟು ಚಂದ ನೀವು ಮಿಕ್ಸ್ ಮಾಡ್ಕೋರಿ. ಇದಕ್ಕೆ ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ಪುಟಾಣಿ ರೀ, ಹುರಿಗಡ್ಲೆ ಅಂತಾರಲ್ಲ, ಅದನ್ನು ನಾನು ಮಿಕ್ಸರ್ದಾಗ ಸಣ್ಣ ಮಾಡಿ ಇಟ್ಕೊಂಡೇನಿ. ಅದನ್ನು ಇವಾಗ 1.5 ಟೀ ಸ್ಪೂನ್ ಆಗುವಷ್ಟು ಹಾಕಾಕತ್ತೀನಿ ರೀ. ಪುಟಾಣಿ ಹೆಸರು ಬೇಳೆ ಹಾಕೋದ್ರಿಂದ ಕೋಸಂಬರಿ ಭಾಳ ಮಸ್ತ್ ಆಗ್ತೈತೆ ರೀ. ಆಮೇಲೆ ಹೀಗೆ ಕೂಡ ನೀವು ತಿನ್ಬೋದು ರೀ. ಇದಕ್ಕೆ ಇನ್ನೂ ಒಂದು ಪದಾರ್ಥ ಹಾಕ್ಬೇಕ್ರಿ. ಅದೇನಂದ್ರೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರು ರೀ. ಮೊಸರು ಇಲ್ಲಾಗಿತ್ತಂದ್ರೆ ಕೂಡ ನೀವು ಹಂಗೆ ಕೂಡ ತಿನ್ಬೋದು ರೀ, ಏನೂ ಇಲ್ಲ, ಅದು ಕೂಡ ಟೇಸ್ಟ್ ಚಲೋನ ಹತ್ತೈತ್ರಿ. ಖರೆ ಮೊಸರು ಹಾಕೋದ್ರಿಂದ ಇನ್ನೂ ಮಸ್ತ್ ಇರ್ತೈತೆ ರೀ ಟೇಸ್ಟ. ಇವಾಗ ನೋಡ್ರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಮೊಸರು ಹಂಗೆ ಹಾಕೋಕ್ಕಿಂತ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕ್ಬೇಕ್ರಿ. ಯಾಕಂದ್ರೆ ಮೊಸರು ಏನಂತಾರೆ ಗಂಟು ಗಂಟು ಇರ್ತೈತ್ರಲ್ಲ, ಅದು ಹಂಗೆ ಇರ್ತೈತಿ. ಹಾಗಾಗಿ ನೀವು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ 1-2 ನಿಮಿಷ ಮಿಕ್ಸ್ ಮಾಡಿ ಹಾಕಿರಿ ಅಂದ್ರೆ ಚೆನ್ನಾಗಿರ್ತೈತ್ರಿ ನೋಡ್ರಿ. ಪೂರ್ತಿ ಎಲ್ಲ ಮೊಸರು, ಉಪ್ಪು, ಎಲ್ಲ ತರಕಾರಿ, ಪುಟಾಣಿ, ಹೆಸರುಬೇಳೆ ಎಲ್ಲ ನೋಡ್ರಿ ಚೆನ್ನಾಗಿ ಮಿಕ್ಸ್ ಆಗೋ ತನಕ ನೀವು ಅದು ಸ್ವಲ್ಪ ನೀಟಾಗಿ ಎಲ್ಲ ಕಲ್ಸ್ಕೊಂಡು ಬಿಡ್ರಿ. ಇವಾಗ ನೋಡ್ರಿ ಕೋಸಂಬರಿ ರೆಡಿ ಆಗೈತ್ರಿ. ಭಾಳ ಮಸ್ತ್ ಐತ್ರಿ ಟೇಸ್ಟ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡ್ರಿ. ಈ ಕೋಸಂಬರಿ ರೊಟ್ಟಿ, ಅನ್ನ, ಚಪಾತಿ ಅಥವಾ ಹಂಗೆ ಕೂಡ ತಿನ್ಬೋದು ರೀ. ಅಷ್ಟು ಮಸ್ತ್ ಇರ್ತೈತ್ರಿ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.